ನಮ್ಮೆಲ್ಲರ ಆರಾಧ್ಯ ದೇವರಾದ ಕುಲಮಹಾಸ್ತ್ರೀ ಅಮ್ಮನವರ ಸನ್ನಿಧಿಯಲ್ಲಿ ಇದೇ ತಿಂಗಳು ಫೆಬ್ರವರಿ ಹದಿನಾಲ್ಕನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನವರೆಗೆ ಶತಚಂಡಿಕಾ ಯಾಗ ಮಾಡೋದಂತ ಎಲ್ಲ ಭಗವದ್ಭಕ್ತರು ಒಟ್ಟಿನಿಂದ ನಿಶ್ಚಯಿಸಿದ್ದೇವೆ. ಅದೇ ರೀತಿ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ಫೆಬ್ರವರಿಯಿಂದ ಪ್ರಾರಂಭಗೊಂಡು ಕೊನೆಗೆ ಹದಿನೆಂಟನೇ ತಾರೀಕಿನ ಒಂದು ಹನ್ನೆರಡು ಗಂಟೆಗೆ ಸರಿಯಾಗಿ ಸಂಪನ್ನಗೊಳ್ಳುವಂಥ ಈ ಒಂದು ಚಂಡಿಕಾ ಹೋಮದಲ್ಲಿ ಎಲ್ಲ ಭಗವದ್ಭಕ್ತರು ಭಾಗಿಯಾಗಬೇಕು ಅಂತ ಇವತ್ತಿನ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದಕ್ಕೋಸ್ಕರ ಸಮಸ್ತ ಕುಲಬಾಂಧವರು ಅಂತೇಳಿದರೆ ಮೀನುಗಾರಿಕೆಯನ್ನೇ ನಂಬಿ ಬದುಕುತ್ತಿರುವ ನಮ್ಮ ಮೊಗವೀರ ಸಮಾಜದವರು ಮಾಡುತ್ತಿರುವಂತಹ ಈ ಒಂದು ಚಂಡ್ ಶತಚಂಡಿಕಾ ಯಾಗ ಇಷ್ಟರವರೆಗೆ ನಾವು ಈ ಭಾಗದಲ್ಲಿ ಮಾಡಲಿಲ್ಲ. ಖಂಡಿತ ಈ ದೇವರ ಪ್ರೇರಣೆ ಪ್ರೇರೇಪಣೆಯಂತೆ ನಾವು ಈ ಒಂದು ಕಾರ್ಯವನ್ನು ಇಲ್ಲಿ ನೆರವೇರಿಸ್ತಾ ಇದ್ದೇವೆ. ಸಮಸ್ತ ಜನರು ಇದರಲ್ಲಿ ಭಾಗವಹಿಸಿ ದೇವಿಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.